ಎಷ್ಟು ಸಲ palak paneer ಮಾಡಲಿ, ಎಷ್ಟು ಯೂಟ್ಯೂಬ್ ಚಾನಲ್ ನೋಡ್ಕೊಂಡು ಮಾಡಿದ್ರು ಕೂಡ ಕಹಿನೇ ಬರುತ್ತೆ. ಈವನ್ ಶೆಫ್ ಹತ್ರ ಹೇಳಿಸ್ಕೊಂಡು ಮಾಡಿದ್ರು ಕೂಡ ಯಾಕೋ ಕಹಿ ಬರುತ್ತೆ ಅನ್ನೋರಿಗೆ ಇವತ್ತಿನ ದಿನ ಸ್ವಲ್ಪವೂ ಕೂಡ ಕಹಿ ಇಲ್ದಾಗೆ ಯಾವ ರೀತಿ palak paneer ಮಾಡೋದು ಅಂತ ಹೇಳ್ಕೊಡ್ತೀನಿ. ನಾನಿಲ್ಲಿ ಸ್ವಲ್ಪವೂ ಕೂಡ ಕಲರನ್ನು ಯೂಸ್ ಮಾಡೇ ಇಲ್ಲ, ಫುಡ್ ಕಲರ್. ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ, ಅದ್ಭುತವಾಗಿರುವಂಥ ಒಂದು ರೆಸಿಪಿ ಅಂತ ಹೇಳ್ಬೋದು. ಹಾಗೆ ಆರೋಗ್ಯಕರವಾದಂತಹ ರೆಸಿಪಿ. ಯಾವುದೇ ರೀತಿ ನಾನಿಲ್ಲಿ ಕೆಮಿಕಲ್ಸನ್ನು ಯೂಸ್ ಮಾಡಿಲ್ಲ. ಸೊ ಫುಡ್ ಕಲರ್ ಯೂಸ್ ಮಾಡೋದ್ರಿಂದ ಒಳ್ಳೆ ಕಲರ್ ಬರುತ್ತೆ, ಬಟ್ ಆದರೆ ಅದು ಆರೋಗ್ಯಕ್ಕೆ ಹಾನಿಕಾರಕ. ಸೊ ಬನ್ನಿ ಯಾವ ರೀತಿ palak paneer ಮಾಡೋದು ನೋಡೋಣ. ಮೊದಲನೇದಾಗಿ ಒಂದು 2 ಇಡಿಯಷ್ಟು ಪಾಲಕ್ ಸೊಪ್ಪನ್ನು 3ರಿಂದ 4 ಬಾರಿ ಚೆನ್ನಾಗಿ ತೊಳೆದು ಒಂದು ಪಾತ್ರೆಯಲ್ಲಿ ನೀರನ್ನು ಹಾಕಿ ಇಟ್ಕೊಂಡಿದ್ದೀನಿ. ಅದೇ ಸಮಯದಲ್ಲಿ ಇನ್ನೊಂದು ಬಾಣಲಿಗೆ ಸುಮಾರು 1.5-2 ಲೀಟ್ರಷ್ಟು ನೀರನ್ನು ಹಾಕಿ ಕಾಯ್ಲಿಕ್ಕಿಟ್ಟಿದ್ದೆ. ಈಗ ತೊಳೆದಿಟ್ಟಿರುವಂಥ ಸೊಪ್ಪನ್ನು ಅದಕ್ಕೆ ತುಂಬಿಕೊಳ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ, ಇದನ್ನು ಬ್ಲಂಚ್ ಮಾಡೋದು ಅಂತ ಹೇಳ್ತಾರೆ. ಏನಿಲ್ಲ, ಬಿಸಿ ಬಿಸಿ ಕುದೀತಾ ಇರುವಂಥ ನೀರಿಗೆ ಒಂದು 4 ನಿಮಿಷ ಪಾಲಕ್ ಸೊಪ್ಪನ್ನು ಹಾಕಿ ಬೇಯಿಸ್ಕೊಂಡ್ಬಿಟ್ರೆ ಆಯಿತು ಸ್ನೇಹಿತರೆ. ಸೊ ಅವಾಗ ಪಾಲಕ್ ಸೊಪ್ಪಲ್ಲಿರುವಂತಹ ಕಹಿ ಅಂಶ ಸಂಪೂರ್ಣವಾಗಿ ಹೊರಟೋಗುತ್ತೆ. ಈ ಪಾಲಕ್ ಸೊಪ್ಪಲ್ಲಿ ಸ್ನೇಹಿತರೆ vitamins, minerals, vitamin A, vitamin C, vitamin K, iron, potassium, ಹಾಗೆ ಆ ಮುಖದಲ್ಲಿ ರಿಂಕಲ್ಸ್ ಬರುತ್ತೆ ನೋಡಿ, ಅದು ಕೂಡ ಕಡಿಮೆ ಆಗುತ್ತಂತೆ. ಇದರಲ್ಲಿ ತುಂಬ ಜಾಸ್ತಿ ಫೈಬರ್ ಇರುತ್ತೆ, ತುಂಬಾ ಡೈಜೆಷನ್ಗೆ ತುಂಬಾ ಹೆಲ್ಪ್ ಮಾಡುತ್ತೆ. ಈಗ 4 ನಿಮಿಷ ಪಾಲಕ್ ಸೊಪ್ಪನ್ನು ಎರಡೂ ಕಡೆ ಮಗ್ಚಾಕಿ ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ. ಆನಂತರ ನಾರ್ಮಲಿ ಒಂದು ಬೌಲ್ಗೆ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಪಾಲಕ್ ಸೊಪ್ಪು ತೊಳೆದಿರೋಂಥ ಪಾಲಕ್ ಸೊಪ್ಪನ್ನು ತೆಗೆದು ಈ ರೀತಿ ಬೌಲ್ಗೆ ಹಾಕ್ಕೊಳ್ತೀನಿ. ಈ ಪ್ರೊಸೀಜರ್ ಮಾಡೋದ್ರಿಂದ ಪಾಲಕ್ ಸೊಪ್ಪಲ್ಲಿರುವಂಥ ಕಹಿ ಅಂಶ ಕೂಡ ಹೋಗುತ್ತೆ. ಇನ್ ಕೇಸ್ ಜಾಸ್ತಿ ಔಷಧಿ ಪೆಸ್ಟಿಸೈಡ್ಸ್ ಹೊಡೆದಿರ್ತಾರಲ್ಲ, ಅದು ಕೂಡ ನಿವಾರಣೆ ಆಗುತ್ತೆ. ಬರೀ 3ರಿಂದ 4 ನಿಮಿಷ ಮಾತ್ರ ನಾವು ಪಾಲಕ್ ಸೊಪ್ಪನ್ನು ಬ್ಲಾಂಚ್ ಮಾಡಬೇಕು, ಅದಕ್ಕಿಂತ ಜಾಸ್ತಿ ಮಾಡಬಾರ್ದು, ಆಯಿತಾ? ಒಂದು ಬಾಣಲಿ ತೆಗೆದುಕೊಂಡು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಂದು 3 ದಪ್ಪ ಗಾತ್ರದ ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಗೋಡಂಬಿ ಒಂದು 10ರಿಂದ 15, ಹಾಗೆ ಶುಂಠಿ ಒಂದು 2-2 ಇಂಚಿನಷ್ಟು, ಆನಂತರ 2 ಗೆಡ್ಡೆಯಷ್ಟು ಬೆಳ್ಳುಳ್ಳಿ, ಇದಿಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಸ್ನೇಹಿತರೆ, ಈ ರೀತಿ ಚೆನ್ನಾಗಿ ಫ್ರೈ ಮಾಡೋದ್ರಿಂದ ರುಚಿ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಇದು ನಿಮ್ಮ ಸ್ಕಿನ್ಗೂ ಒಳ್ಳೆಯದು, ಹಾಗೆ ಕ್ಯಾನ್ಸರ್ ಸೆಲ್ಸನ್ನು ಸಾಯಿಸ್ತಾ ಬರುತ್ತೆ ಅಂತ ಹೇಳ್ತಾರೆ. ವೆಯ್ಟ್ ಮ್ಯಾನೇಜ್ಮೆಂಟ್ಗೆ ಬೆಸ್ಟಲ್ಲಿ ಬೆಸ್ಟ್ ಅಂತ ಹೇಳ್ಬೋದು. ಡಿಫ್ರೆಂಟ್ ಡಿಫ್ರೆಂಟ್ ಮೆಥಡ್ಸಲ್ಲಿ ನೀವು ಕುಕ್ ಮಾಡ್ಬೋದು. ನೀವು ಒಂದ್ಸತಿ ಗೂಗಲ್ ಮಾಡಿ, ನಿಮ್ಗೆ ಇದ್ರ ಬಗ್ಗೆ ತುಂಬ ಚೆನ್ನಾಗಿ ಇನ್ಫಾರ್ಮೇಷನ್ ಕೊಡುತ್ತೆ. ಈಗ ಇದೆಲ್ಲ ಚೆನ್ನಾಗಿ ಫ್ರೈ ಆಗಿದೆ, ಸ್ಟವನ್ನು ಆಫ್ ಮಾಡಿ ಕೆಳಗಿಳಿಸ್ಕೊಳ್ತೀನಿ. ಈಗ ನಾವು ಒಂದು ತಣ್ಣಗಿರುವಂಥ ನೀರಿನಲ್ಲಿ ಪಾಲಕ್ ಸೊಪ್ಪು ಬ್ಲಂಚ್ ಮಾಡಿರೋದು ಇಟ್ಟಿದ್ವಿ ನೋಡಿ, ಅದನ್ನು ನೀರನ್ನು ಹಿಂಡ್ಬಿಟ್ಟು ಈಗ ನಾನು ಅದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತೀನಿ. ಸ್ನೇಹಿತರೆ, ಈ ರೀತಿ ಮಾಡಿ ತುಂಬಾ ಚೆನ್ನಾಗಿ ಬರುತ್ತೆ. ಪಾಲಕ್ ತಿನ್ನಲ್ಲ ಅಂತ ಅನ್ನೋ ಮಕ್ಕಳು ಕೂಡ ಪಾಲಕ್ ಪನ್ನೀರನ್ನು ಅಚ್ಚುಕಟ್ಟಾಗಿ ಆರಾಮ್ಸೆ ತಿಂತಾರೆ. ಈಗ ನಾವು ಚೆನ್ನಾಗಿ ಫ್ರೈ ಮಾಡಿ ಇಟ್ಕೊಂಡಿರುವಂತಹ ಈ ಡ್ರೈ ಇಂಗ್ರೀಡಿಯೆಂಟ್ ಏನಿತ್ತು, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ಸೊಪ್ಪು, ಗೋಡಂಬಿ, ಇದನ್ನೆಲ್ಲ ಹಾಕ್ಕೊಳ್ತಾ ಇದ್ದೀನಿ ಮಿಕ್ಸಿಗೆ. ಈಗ ಇದಕ್ಕೆ ನೀರೇನು ಹಾಕೋ ಅವಶ್ಯಕತೆ ಇಲ್ಲ, ಆಯಿತಾ? 1 ಇಂಚಿನಷ್ಟು ಚಕ್ಕೆಯನ್ನು ಹಾಕ್ಕೊಳ್ಳಿ ಎಕ್ಸ್ಟ್ರಾ ಟೇಸ್ಟ್ಗೆ. ಒಂದು 4 ಲವಂಗ, ಸ್ವಲ್ಪ ಒಂದು 1/4 ಟೀ ಸ್ಪೂನ್ ಅಥವಾ ಅರ್ಧ ಟೀ ಸ್ಪೂನಷ್ಟು ಸೋಂಪು, ಇದಿಷ್ಟನ್ನು ಹಾಕಿ ಮುಚ್ಚುಳ ಮುಚ್ಚಿಬಿಟ್ಟು ಇದನ್ನು ನುಣ್ಣಗೆ ಪೇಸ್ಟ್ ಮಾಡ್ಕೊಂಡು ಬರೋಣ. ನೋಡಿ, ನೀರು ನಾನೇನು ಹಾಕಿಲ್ಲ, ನೋಡಿ ಎಷ್ಟು ಚೆನ್ನಾಗಿ ಎಷ್ಟು ಕಲರ್ ಇದೆ ನೋಡಿ ಅಲ್ಲ. ಇದನ್ನು ಸೈಡ್ಗೆ ಎತ್ತಿಟ್ಬಿಡಿ. ಈಗ ಸುಮಾರು ಒಂದು 100 ml ಅಷ್ಟು ಮೊಸರು ತೊಗೊಳ್ಳಿ. ಆ ಮೊಸರುಗೆ ಸುಮಾರು 1.5 ಟೀ ಸ್ಪೂನಷ್ಟು ಅಚ್ಚ ಖಾರದ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಆ ನಂತರ ಧನಿಯಾ ಪುಡಿ ಸುಮಾರು 1 ಟೀ ಸ್ಪೂನ್ನಷ್ಟು, ಗರಂ ಮಸಾಲ ಸುಮಾರು 1 ಟೀ ಸ್ಪೂನ್ನಷ್ಟು, ಇದಿಷ್ಟು ಹಾಕಿ ಚೆನ್ನಾಗಿ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಮಿಕ್ಸ್ಚರನ್ನು ತಯಾರು ಮಾಡಿ ಇಟ್ಕೊಂಡಿದ್ದೀವಿ. ಸೊ ನೋಡಿ, ಈ ಮೊಸರು ಹಾಕಿ ಮಾಡೋದ್ರಿಂದ ಕಂಪ್ಲೀಟಾಗಿ ಕಹಿ ಅಂಶ ಇರೋದೇ ಇಲ್ಲ, ಆಯಿತಾ? ಸೊ ಇದು ನೆನಪಲ್ಲಿ ಇಟ್ಕೊಳ್ಳಿ. ಮತ್ತು ಪಾಲಕ್ ಸೊಪ್ಪನ್ನ ಕಟ್ ಮಾಡಬೇಕಾದ್ರೂ ಅಷ್ಟೇ ನೀವು ಆದಷ್ಟು ಸ್ಟೀಲ್ ಚಾಕುನೇ ಯೂಸ್ ಮಾಡಬೇಕು, ಇದನ್ನು ನೆನಪಲ್ಲಿ ಇಟ್ಕೊಳ್ಳಿ, ಆಯಿತಾ? ಈಗ ಸೈಡ್ಗೆ ರುಬ್ಬಿ ಎಲ್ಲ ರೆಡಿಯಾಗಿದೆ ಅಲ್ಲ. ಈಗ ಏನು ಮಾಡ್ತೀನಿ, ಒಂದು ಬಾಣಲಿಗೆ ಸುಮಾರು ಒಂದು 2 ಟೇಬಲ್ ಸ್ಪೂನಷ್ಟು ಬೆಣ್ಣೆ, ಒಂದು 3 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿಬಿಟ್ಟು, ಈಗ ಒಂದೇ ಒಂದು ಒಣಮೆಣ್ಸಿನ್ಕಾಯಿ, ಒಂದು ಪಲಾವ್ ಎಲೆ, ಒಂದು ಪೀಸ್ ಚಕ್ಕೆ, ಒಂದು ಪೀಸು ಏಲಕ್ಕಿ, ಸ್ವಲ್ಪ ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆ, ಇದಿಷ್ಟು ಹಾಕಿ ಚೆನ್ನಾಗಿ ಫ್ರೈ ಆದ ನಂತರ ಸಣ್ಣದಾಗಿ ಹಚ್ಕೊಂಡಿರುವಂತಹ ಈರುಳ್ಳಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿಯನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಸ್ನೇಹಿತರೆ. ನಿಜವಾಗ್ಲೂ ನೀವು ಒಂದು ಸತಿ ಈ ರೆಸಿಪಿಯನ್ನು ಟ್ರೈ ಮಾಡಿ, ಸಕ್ಕತ್ತಾಗಿರತ್ತೆ. ಹೇಳ್ತಿದ್ದೀನಲ್ಲ, ಯಾವುದ್ರ ಜೊತೆ ಬೇಕಾದರೂ ತಿನ್ಬೋದು. ರೋಟಿ, ತಂದೂರಿ, ನಾನ್ ಎಲ್ಲದ್ರ ಜೊತೆ ಕೂಡ ಸಖತ್ತಾಗಿ ಹೊಂದ್ಕೊಂಡು ಹೋಗುತ್ತೆ. ಈಗ ಕಸೂರಿ ಮೇಥಿಯನ್ನು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಸುಮಾರು 1 ಟೀ ಸ್ಪೂನಷ್ಟು ಸಾಕು. ಬೇಕಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಕಂಪ್ಲೀಟ್ಲಿ ಸ್ಕಿಪ್ ಮಾಡಿ. ಆಮೇಲೆ ರುಬ್ಬಬೇಕಾದ್ರೆ ಬೇಕಂದರೆ ನೀವು ಹಸಿರು ಮೆಣಸಿನ್ಕಾಯಿ ಒಂದು 3 ಹಾಕ್ಕೋಬೋದು. ನಮ್ಮ ಮನೇಲಿ ತುಂಬ ಖಾರ ಕಡಿಮೆ, ಸೊ ಹಂಗಾಗಿ ನಾವು ಹಾಕಲ್ಲ. ಈಗ ಚೆನ್ನಾಗಿ ರುಬ್ಬಿರೋಂಥ ಮಸಾಲೆಯನ್ನು ಈ ನಾವು ಈರುಳ್ಳಿ ಫ್ರೈ ಮಾಡಿದ್ದೀವಲ್ಲ ಆ ಬಾಣಲಿಗೆ ಹಾಕ್ಕೊಳ್ಳಿ. ಸ್ವಲ್ಪ ನೋಡಿಕೊಂಡು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದು 4 ನಿಮಿಷ ಈ ಎಣ್ಣೆಯಲ್ಲೇ ಇದು ಬೇಯಬೇಕು, ನೆನಪಲ್ಲಿರಲಿ. ಒಂದು 4 ನಿಮಿಷ ಚೆನ್ನಾಗಿ ಬೇಯಲಿ. ಅಲ್ಲಿವರೆಗೂ ನೀವು ಇದನ್ನು ಈ ರೀತಿ ತಿರುಗಿಸ್ಕೊಳ್ಳಿ. ಎಷ್ಟು ಚೆನ್ನಾಗಾಗತ್ತೆ ಅಂದರೆ ಟ್ರಸ್ಟ್ ಮೀ, ಒಂಚೂರು ಕೂಡ ಕಲರ್ ಆ್ಯಡ್ ಮಾಡಲಿಲ್ಲ. ಏನು ಕಲರ್ ಇದೆ ನೋಡಿ, ಅದು ನೋಡಲಿಕ್ಕೆ ಖುಷಿಯಾಗತ್ತೆ. ಒಂದು 4 ನಿಮಿಷ ಆಗ್ತಿದ್ದಂಗೆ ನಾವು ಮೊಸರಿಗೆ ಎಲ್ಲ ಮಸಾಲೆಗಳನ್ನ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೀವಲ್ಲ, ಅದನ್ನು ಹಾಕ್ಕೊಳ್ತೀನಿ. ಅದನ್ನು ಹಾಕಿಬಿಟ್ಟು ನೀಟಾಗಿ ಸಮವಾಗಿ ಕ್ರಮಬದ್ಧವಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಸ್ನೇಹಿತರೆ. ಟ್ರಸ್ಟ್ ಮೀ, ನೀವು ಒಂದ್ಸತಿ ಈ ರೆಸಿಪಿಯನ್ನು ಮಾಡಿಕೊಂಡು ನನಗೆ ಕಾಮೆಂಟ್ ಮಾಡಿ ತಿಳಿಸಿ ಹೇಗಿತ್ತು ಅಂತ. ನಾನು ಹೇಳ್ದಂಗೆ ಖಾರ ಜಾಸ್ತಿ ಬೇಕು ಅಂದರೆ ಹಸಿರು ಮೆಣಸಿನಕಾಯಿ ಒಂದು 3ರಿಂದ 4 ನಿಮ್ಮ ಖಾರಕ್ಕೆ ಅನುಗುಣವಾಗಿ ಹಾಕ್ಕೊಳ್ಳಿ. ನಮ್ಮ ಮನೇಲಿ ತುಂಬ ಅಂದರೆ ತುಂಬ ಖಾರ ಕಡಿಮೆ, ಸೊ ಹಾಗಾಗಿ ನಾನು ತುಂಬ ಕಡಿಮೆನೇ ಹಾಕಿದ್ದೀನಿ, ಆಯಿತಾ? ಸೊ ಈಗ ನೋಡಿ, ಚೆನ್ನಾಗಿ ಎರಡು ಮಿಕ್ಸ್ ಆದ ನಂತರ ಸ್ವಲ್ಪ ಮಿಕ್ಸಿ ಜಾರ್ಗೆ ನೀರನ್ನು ಹಾಕಿ ಹಾಕ್ಕೊಳ್ತಾ ಇದ್ದೀನಿ. ಯಾಕಂದರೆ ಅದರಲ್ಲೇ ಸಾಕಷ್ಟು ಪ್ರಮಾಣದಲ್ಲಿ ಮಸಾಲೆ ಐತಲ್ವ, ಯಾಕೆ ವೇಸ್ಟ್ ಮಾಡೋದು, ರೈಟ್? ಈಗ ನೋಡಿಕೊಂಡು ನಿಮ್ಮ ರುಚಿಗನುಸಾರವಾಗಿ ಉಪ್ಪನ್ನು ಹಾಕ್ಕೊಳ್ಳಿ. ಇದನ್ನು ಕುದಿಲಿಕ್ಕೆ ಬಿಟ್ಬಿಡೋಣ ಸ್ನೇಹಿತರೆ. ಚೆನ್ನಾಗಿ ಕೊತ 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 ಅಂತ ಕುದಿಬೇಕು. ಅಷ್ಟರಲ್ಲಿ ನಾನು ಏನು ಮಾಡ್ತೀನಿ, ಒಂದು 200 ಗ್ರಾಮ್ನಷ್ಟು ಪನ್ನೀರನ್ನು ಸಣ್ಣದಾಗಿ ಮೀಡಿಯಮ್ ಸೈಜಲ್ಲಿ ಕಟ್ ಮಾಡಿಕೊಂಡು ಬರ್ತೀನಿ. ಸ್ನೇಹಿತರೆ, ನೀವು ನೋಡಿಕೊಂಡು ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜಲ್ಲಿ ಕಟ್ ಮಾಡ್ಕೊಳ್ಳಿ. ತುಂಬ ದಪ್ಪ ಇದ್ದರೆ ಚೆನ್ನಾಗಿರಲ್ಲ, ತುಂಬ ಸಣ್ಣ ಇದ್ದರೆ ಓಕೆ, ಆದರೆ ತುಂಬ ದಪ್ಪಗೆ ಮಾತ್ರ ಇಟ್ಕೊಳ್ಳೋಕೆ ಹೋಗ್ಬಿಡಿ. ನಾನಿವತ್ತು ಮೀಡಿಯಮ್ ಸೈಜಲ್ಲಿ ಇಡ್ತೀನಿ. ನಾನು ಇನ್ನೂ ಯೂಶ್ವಲಿ ಚಿಕ್ಕದಾಗೆ ಕಟ್ ಮಾಡ್ತೀನಿ, ಬಟ್ ವಿಡಿಯೋಗೋಸ್ಕರ ಸ್ವಲ್ಪ ದಪ್ಪ ದಪ್ಪ ಕಾಣಲಿ ಅಂಥೇಳಿ ಮೀಡಿಯಮ್ ಸೈಜಲ್ಲಿ ಇಟ್ಟಿದ್ದೀನಿ. ಈಗ ಚೆನ್ನಾಗಿ ಕುದೀತಿರುವಂತಹ ನಮ್ಮ palak paneer gravy ಗೆ ನಾನೇನು ಮಾಡ್ತೀನಿ, ಕಟ್ ಮಾಡಿ ಇಟ್ಕೊಂಡಿರುವಂತಹ ಪನ್ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಸೊ ಒಟ್ಟು ಇಲ್ಲಿ ಸುಮಾರು 7ರಿಂದ 8 ನಿಮಿಷ ಆಗಿದೆ ಕುದಿಲಿಕ್ಕೆ ಶುರುವಾಗಿ. ಈಗ ಪನ್ನೀರನ್ನು ಹಾಕಿಬಿಟ್ಟು ನೀಟಾಗಿ ಈ ರೀತಿ ಮಿಕ್ಸ್ ಮಾಡಿಕೊಂಡು ಮೇಲ್ಗಡೆ ಒಂದು ಲಿಡ್ಡನ್ನು ಕ್ಲೋಸ್ ಮಾಡಿಬಿಟ್ಟು ಸೊ ಒಂದು 4-4 ನಿಮಿಷ ಸ್ನೇಹಿತರೆ, ಜಾಸ್ತಿ ಬೇಡ ಆಯಿತಾ, 4 ನಿಮಿಷ ಬೇಯಿಸ್ಕೊಂಡ್ರೆ ಆಯಿತು. ನೋಡಿ, ಎಣ್ಣೆ ಸೈಡಲ್ಲಿ ತೇಲ್ತಿದೆ, ಕಾಣಿಸ್ತಿದೆಯಾ? ಎಷ್ಟು ಪರ್ಫೆಕ್ಟಾಗಿ ಬಂದಿದೆ. ಸೊ ನಿಮಗೆ ಇನ್ನೂ ನೋಡಿರ್ಬೋದು, ಹೋಟೆಲ್ಗಳೆಲ್ಲ ಡಾರ್ಕ್ ಗ್ರೀನ್ ಕಲರ್ ಬರುತ್ತೆ ಮತ್ತು ಕಹಿ ಕಹಿ ಥರ ಅನಿಸ್ತಿರತ್ತೆ. ಆ ಥರ ಎಲ್ಲ ಈ ಪನ್ನೀರ್ ರೆಸಿಪಿಯಲ್ಲಿ ನಾನು ತೋರಿಸಿರುವಂತಹ palak paneer recipe ಯಲ್ಲಿ ಒಂಚೂರು ಕೂಡ ಬರೋದಿಲ್ಲ. ಈಗ ಸ್ಟವನ್ನು ಆಫ್ ಮಾಡಿ ನಾನಿಲ್ಲಿ ಫ್ರೆಶ್ ಕ್ರೀಮನ್ನು ಹಾಕ್ಕೊಳ್ತಾ ಇದ್ದೀನಿ. ಸುಮಾರು ಒಂದು 2 ಟೇಬಲ್ ಸ್ಪೂನ್ನಷ್ಟು ನಂದಿನಿದೋ ಅಮೂಲ್ದೋ ಯಾವ್ದು ಬೇಕಾದರೂ ಹಾಕ್ಕೊಳ್ಳಿ. ಜಸ್ಟ್ ರೆಸ್ಟೋರೆಂಟ್ ಸ್ಟೈಲಲ್ಲಿ ನಿಮಗೆ ಲುಕ್ ಕೊಡಲಿಕ್ಕೋಸ್ಕರ ಅಷ್ಟೇ ಆಯಿತಾ. ಸೊ ಈಗ ನಾನು ಸರ್ವ್ ಮಾಡ್ತಾಯಿದ್ದೀನಿ, ನೋಡ್ತಾ ಇರ್ಬೋದು ಸ್ನೇಹಿತರೆ. ಆಮೇಲೆ ನಾನಿಲ್ಲಿ ಪನ್ನೀರನ್ನ ನಾನು ಡೀಪ್ ಫ್ರೈ ಮಾಡ್ಕೊಂಡಿಲ್ಲ ಅಥವಾ ಶಾಲೋ ಫ್ರೈ ಮಾಡ್ಕೊಂಡಿಲ್ಲ. ನನಗೆ ಪರ್ಸ್ನಲಿ ಪನ್ನೀರನ್ನ ಫ್ರೈ ಮಾಡಿದ್ರೆ ಒಂಥರ ರಬ್ಬರ್ ರಬ್ಬರ್ ಥರ ಅಂತ ಅನಿಸುತ್ತೆ. ಈಗ ಸರ್ವ್ ಮಾಡ್ಕೊಂಡಿದ್ದಾಯಿತು. ಮೇಲ್ಗಡೆ ಸ್ವಲ್ಪ ಫ್ರೆಶ್ ಕ್ರೀಮ್ ಹಾಗೂ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಗಾರ್ನಿಷ್ ಮಾಡ್ಕೊಂಡಿದ್ದೀನಿ. ಈಗ ಚಪಾತಿ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ. ಟ್ರಸ್ಟ್ ಮೀ, ಒಮ್ಮೆ ನೀವು ಮಾಡ್ಕೊಂಡು ನೋಡಿ, ಒಂಚೂರು ಕಹಿ ಇಲ್ದಾಗೆ ಆರೋಗ್ಯಕರವಾದಂತಹ palak paneer recipe ಯನ್ನು ಮನೇಲೇ ಮಾಡ್ಕೋಬೋದು, ರೆಸ್ಟೋರೆಂಟ್ಗೆ ಹೋಗುವಂಥ ಅವಶ್ಯಕತೆಯೇ ಇಲ್ಲ. ಇವತ್ತು ನಾನು ಮಾಡಿರೋಂಥ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿತ್ತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡೋದು ಮರಿಬೇಡಿ. ಮತ್ತಷ್ಟು ಈಸಿ ಹಾಗೂ ಇಂಟ್ರೆಸ್ಟಿಂಗ್ ವಿಡಿಯೋ ಒಂದಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗ್ತೀನಿ. Till then take care, bye, thanks for watching. So next ಯಾವ ರೆಸಿಪಿ ಬೇಕು ಅಂತ ಹೇಳಿ ಪ್ರತಿ ಬುಧವಾರ ಒಂದೊಂದು ವೀಡಿಯೋಸನ್ನು ಶೇರ್ ಮಾಡ್ತೀನಿ.
ಸೊ ನೀವೆಲ್ಲ ಕಾಯ್ತೀರಾ ಅಲ್ವಾ?